ಓಂ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯವಿಮರ್ದನಂ ಸಿಂಹಿಕಾಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಈ ಇನ್ನೇನು ಮೇ ತಿಂಗಳು ಪ್ರಾರಂಭ ಆಗಿ ನಾಲ್ಕೈದು ದಿನಗಳು ಕಳೆದಿದೆ. ಈ ತಿಂಗಳಲ್ಲಿ ಆಗ್ತಕ್ಕಂಥ ರಾಹುವಿನ ಒಂದು ಬದಲಾವಣೆಯಿಂದ ಹನ್ನೆರಡು ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಮತ್ತು ಆ ದ್ವಾದಶ ರಾಶಿಗಳವರೆಗೆ ಆ ರಾಹುವಿನ ಬದಲಾವಣೆಯಿಂದ ಆಗ್ತಕ್ಕಂಥ ಒಂದು ಅದೃಷ್ಟ ಅಂತ ಏನಿರ್ತೀವಿ, ಯಾವೆಲ್ಲ ರಾಶಿಗಳಿಗೆ ಸಿಗುತ್ತೆ, ಅದರಿಂದ ಲಾಭ ನಷ್ಟಗಳು ಯಾವ ರಾಶಿಗಳಿಗೆ ಸಿಗುತ್ತೆ ಅಂತೇಳಿ ಅದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕುಂಭರಾಶಿಗೆ ರಾಹುಗ್ರಹ ಪ್ರವೇಶ ಮಾಡ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಯಾರಿಗೆ ಅಂದರೆ ಯಾವ ರಾಶಿಯವರಿಗೆ ಅದೃಷ್ಟವಿದೆ ಮತ್ತು ಅದರ ಒಂದು ಫಲಾಫಲಗಳನ್ನು ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ನೋಡೋಣ. ಸಾಮಾನ್ಯವಾಗಿ ಗ್ರಹಗಳು ಅಂತ ನಾವೇನು ಹೇಳ್ತೀವಿ, ಒಂದು ನಿರ್ದಿಷ್ಟ ಸಮಯದಲ್ಲಿ ತನ್ನ ರಾಶಿ ನಕ್ಷತ್ರ ಸ್ಥಾನವನ್ನು ಬದಲಾವಣೆಯನ್ನು ಮಾಡುತ್ತೆ. ವಿಶೇಷವಾಗಿ ರಾಹುಗ್ರಹ ಒಂದು ಪ್ರಭಾವ ಅಂದರೆ ಹಿಮ್ಮುಖ ಚಲನೆ. ಎಲ್ಲ ಗ್ರಹಗಳು ಪ್ರದಕ್ಷಿಣೆಯಾಕಾರವಾಗಿ ಪ್ರವೇಶವನ್ನು ಮಾಡಿದಾಗ ರಾಹು ಮತ್ತು ಕೇತು ಗ್ರಹಗಳು ಛಾಯಾಗ್ರಹಗಳು ಅಂತ ಹೇಳ್ತೀವಿ. ಇವು ಹಿಮ್ಮುಖ ಅಂದರೆ ಉಲ್ಟಾ ತಿರ್ತಕ್ಕಂಥದ್ದು ಅಂತೇಳಿ ಹೇಳ್ತೀವಿ. ಹಿಮ್ಮುಖ ಚಲನೆಯಿಂದ ಆಗ್ತಕ್ಕಂಥ ಪರಿಣಾಮ ಯಾವ ರಾಶಿ ಮೇಲೆ ಬೀಳುತ್ತೆ ಅಂತೇಳಿ ನೋಡೋಣ. ಪ್ರತಿಯೊಂದು ಗ್ರಹಗಳು ಒಂದು ಪ್ರದಕ್ಷಿಣ ಮಾರ್ಗದಲ್ಲಿ ಚಲಿಸುತ್ತೆ. ಆದರೆ ರಾಹು ಮತ್ತು ಕೇತುಗಳು ಅಪ್ರದಕ್ಷಿಣೆಯ ಮಾರ್ಗದಲ್ಲಿ ಸಂಚಾರವನ್ನು ಮಾಡುತ್ತೆ. ರಾಹು ಮತ್ತು ಕೇತು ಗ್ರಹಗಳನ್ನು ಛಾಯಾಗ್ರಹಗಳನ್ನು ನಾವು ಕರಿತೀವಿ. ರಾಹು ತಾನು ಇರುವ ಒಂದು ಕ್ಷೇತ್ರವನ್ನು ಕಾಪಾಡಿಕೊಳ್ಳುತ್ತಾನೆ ಅಂತೇಳಿ ಹೇಳ್ಬೋದು. ಮತ್ತು ರಾಹು ದೃಷ್ಟಿ ಮಾಡ್ತಕ್ಕಂಥ ಒಂದು ಭಾವಗಳನ್ನು ತೊಂದರೆಗೆ ಒಳಗಾಗುತ್ತವೆ. ಅಂದರೆ ರಾಹು ಗ್ರಹ ನೋಡ್ತಕ್ಕಂಥ ಒಂದು ಮನೆ, ಆ ಒಂದು ಮನೆಯಲ್ಲಿರ್ತಕ್ಕಂಥ ಜನರಿಗೆ ಸಮಸ್ಯೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಅದೇ ರಾಹುಗ್ರಹ ಈ ಮೇ ಹದಿನೆಂಟರ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೆಂಟು ತಾರೀಕು ಭಾನುವಾರ ದಿನ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಮತ್ತು ಎರಡು ಸಾವಿರದ ಇಪ್ಪತ್ತಾರು ನವೆಂಬರ್ ತಿಂಗಳು ಇಪ್ಪತ್ತೈದು ಅಲ್ಲಿವರೆಗೂ ರಾಹು ಕುಂಭರಾಶಿಯಿಂದ ಮುಂದೆ ಅಂದರೆ ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಈ ಒಂದು ಸಂದರ್ಭದಲ್ಲಿ ಸರಿಸುಮಾರು ಒಂದೂವರೆ ವರ್ಷಗಳ ಕಾಲ ರಾಹುಗ್ರಹ ತನ್ನ ಕುಂಭರಾಶಿಯಲ್ಲಿ ಇದ್ದಾಗ ಆಗ್ತಕ್ಕಂಥ ಫಲಗಳು, ಯಾವುದೇ ಗ್ರಹಗಳ ಒಂದು ಫಲಾಫಲಗಳನ್ನು ನಾವು ಜನ್ಮ ಕುಂಡಲಿಯಲ್ಲಿರ್ತಕ್ಕಂಥ ದಶಾಭುಕ್ತಿಗಳನ್ನು ಅವಲಂಬಿಸಿ ಅದರ ಮೇಲೆ ನಾವು ಹೇಳ್ತಕ್ಕಂಥದ್ದು ಸಾಮಾನ್ಯವಾಗಿ ನೋಡ್ತೀವಿ. ರಾಹು ಅಂದರೆ ಸಾಮಾನ್ಯವಾಗಿ ಒಂದು ತೊಂದರೆಯನ್ನು ಕೊಡ್ತಕ್ಕಂಥ ಗ್ರಹ, ಆರೋಗ್ಯಕ್ಕೆ ಸಮಸ್ಯೆಯನ್ನು ಕೊಡ್ತಕ್ಕಂಥ ಗ್ರಹ ಅಂಥೇಳಿ ಭಯವನ್ನು ಪಡ್ತೀವಿ. ಆದರೆ ಕೆಲವೊಂದು ಸಮಯದಲ್ಲಿ ಆ ರಾಹುಗ್ರಹ ಅಂತೇನು ಹೇಳ್ತೀವಿ, ಅದರಿಂದ ಒಳಿತು ಅಂದರೆ ಒಳ್ಳೆಯ ಅದೃಷ್ಟವನ್ನು ತೆಗೆದುಕೊಂಡು ಬರ್ತಕ್ಕಂಥ ಸಮಯವನ್ನು ಈ ರಾಹುಗ್ರಹ ಕೊಡುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಒಳಿತು ಮತ್ತು ಕೆಡುಕುಗಳನ್ನು ಎರಡನ್ನೂ ಸಹ ಈ ರಾಹುಗ್ರಹ ಕೊಡುತ್ತೆ ಅಂತೇಳಿ ಹೇಳ್ಬೋದು. ರಾಹುಗ್ರಹ ಇರುವ ಒಂದು ರಾಶಿ ಮತ್ತು ರಾಹುವಿನ ಒಂದು ಜೆ ಜೊತೆ ಇರತಕ್ಕಂಥ ಗ್ರಹಗಳು ಮತ್ತು ರಾಹುವನ್ನು ದೃಷ್ಟಿ ಅಂದರೆ ಯಾವ ಗ್ರಹಗಳು ದೃಷ್ಟಿ ನೋಡುತ್ತೆ ಅಂತ ಪರಿಶೀಲನೆ ಮಾಡಬೇಕು. ಅದರ ಮುಖಾಂತರ ನಾವು ಸುಲಭವಾಗಿ ಅದರ ಮುಖಾಂತರ ಯಾವ ರೀತಿ ಪರಿಹಾರ ಆಗುತ್ತೆ ಮತ್ತು ಶುಭ ಫಲಗಳು ಯಾವ ರೀತಿ ಸಿಗುತ್ತೆ ಅನ್ನೋದು ಅದರ ಮೇಲೆ ಡಿಪೆಂಡ್ ಆಗುತ್ತೆ. ವಿಶೇಷವಾಗಿ ರಾಹುವಿನ ಒಂದು ಅಧಿದೇವತೆ ಅಂದಾಗ ಸರಸ್ವತಿ. ಈ ಒಂದು ಕಾರಣದಿಂದ ಯಾರದೇ ಒಂದು ಕುಂಡಲಿಯಲ್ಲಿ ನಾವು ರಾಹು ಶುಭ ಇದ್ದಲ್ಲಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ವಿದೇಶ ಪ್ರವಾಸ ಅಂತೇಳಿ ಹೇಳ್ತೇವೆ. ಮತ್ತು ವಿದೇಶಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಅಥವಾ ಅಲ್ಲಿ ಹೋಗಿ ಅಭ್ಯಾಸವನ್ನು ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿ ಇರುತ್ತೆ. ಮತ್ತು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಪ್ರಯಾಣವನ್ನು ಮಾಡ್ತಾರೆ. ಮತ್ತು ಕೆಲವೊಂದು ಸಂದರ್ಭಗಳಲ್ಲಿ ಡಾಕ್ಟರ್ ಆಗ್ತಕ್ಕಂಥ ಒಂದು ಸಂದರ್ಭಗಳು ಸಹ ಈ ಒಂದು ಜಾತಕದವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಕಾರಣ ಈ ಒಂದು ರಾಹುವಿನ ಒಂದು ಪ್ರಭಾವ ಅಂತಕ್ಕಂಥದ್ದು ಉತ್ತಮವಾಗಿ ಫಲವನ್ನು ಕೊಡುತ್ತೆ ಅಂತೇಳಿ ಹೇಳ್ಬೋದು. ಅದೇ ಕುಂಭರಾಶಿಯಲ್ಲಿ ಗುರು ಮತ್ತು ಶನಿ ಮತ್ತು ರಾಹುಗ್ರಹಗಳು ಒಂದು ಉತ್ತಮ ರೀತಿಯಲ್ಲಿ ಫಲಗಳನ್ನು ಕೊಡುತ್ತೆ ಅಂತೇಳಿ ಹೇಳಬಹುದು. ನಾವು ಈ ಒಂದು ಪ್ರಸಕ್ತ ಸನ್ನಿವೇಶದಲ್ಲಿ ಈ ಮೇ ತಿಂಗಳು ಹದಿನೆಂಟನೇ ತಾರೀಕು ಆಗ್ತಕ್ಕಂಥ ಒಂದು ಪ್ರಭಾವ ಅಂತ ಹೇಳ್ತೀವಿ, ರಾಹುವಿನ ಒಂದು ಬದಲಾವಣೆಯಿಂದ ಒಂದು ವಿಶೇಷವಾಗಿ ಆ ಒಂದು ಕೆಲವು ಅದೃಷ್ಟಗಳನ್ನು ಕೆಲವು ರಾಶಿಗಳವರಿಗೆ ಸಿಗುತ್ತೆ. ರಾಹುವಿನ ಒಂದು ಸಂಚಾರದಿಂದ ಪ್ರತಿಯೊಂದು ರಾಶಿಗಳು ಹದಿನೆಂಟು ದ್ವಾದಶ ರಾಶಿಗಳು ಅಂತೇಳಿ ಹೇಳ್ತೀವಿ, ಆ ದ್ವಾದಶ ರಾಶಿಗಳಲ್ಲಿ ತನ್ನದೇ ಆದ ಒಂದು ಫಲಗಳನ್ನು ಪಡೆಯುತ್ತೆ. ಆದರೆ ವಿಶೇಷವಾಗಿ ಕೇವಲ ಒಂದು ನಾಲ್ಕು ರಾಶಿಯವರಿಗೆ ವಿಶೇಷವಾಗಿ ಅಂತ ಹೇಳ್ಬೋದು ಶುಭ ಫಲಗಳು ನಡೆಯುತ್ತೆ ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲಿರ್ತಕ್ಕಂಥದ್ದು ಮೇಷರಾಶಿ. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ತನ್ನ ಸ್ವಂತ ವ್ಯಾಪಾರ ವ್ಯವಹಾರದಲ್ಲಿ ಉತ್ತಮವಾಗಿ ಆದಾಯವನ್ನು ಇರುತ್ತೆ ಮತ್ತು ಸೋದರ ಅಥವಾ ಸೋದರಿಯಿಂದ ಸಹಾಯವನ್ನು ಸಿಗ್ತಕ್ಕಂಥ ಚಾನ್ಸಸ್ ಇರುತ್ತೆ ಅಂತೇಳಿ ಹೇಳ್ಬೋದು. ಅಂದರೆ ಯಾವುದೋ ರೀತಿಯಲ್ಲಿ ಹಣ ಸಹಾಯವನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಿಗುತ್ತೆ. ಅದರ ಒಂದು ಮೂಲಕ ಒಂದು ಸಹಕಾರ ದೊರೆತು ಒಂದು ವಿಶೇಷ ಒಂದು ವ್ಯಾಪಾರ ವ್ಯವಹಾರವನ್ನು ಆರಂಭವನ್ನು ಮಾಡಬಹುದು ಅಂತೇಳಿ ಹೇಳ್ಬೋದು. ಆದಾಯದಲ್ಲಿ ಏರಿಳಿತ ಇದ್ದರೂ ಸಹ ಯಾವುದೇ ರೀತಿಯ ಒಂದು ತೊಂದರೆ ಇರೋದಿಲ್ಲ. ಸ್ವಂತ ಕೆಲಸ ಕಾರ್ಯಗಳ ಬಗ್ಗೆ ಬೇರೆಯವರಿಗೆ ಇವರು ಮಾಡ್ತಕ್ಕಂಥದ್ದು ತಿಳಿಸೋದಿಲ್ಲ ಅಂತೇಳಿ ಹೇಳ್ಬೋದು. ಒಳ್ಳೆಯ ಒಂದು ಬುದ್ಧಿವಂತಿಕೆ ಇರ್ತಕ್ಕಂಥ ಒಂದು ಈ ಮೇಷರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಆರಂಭಿಸುವಾಗ ಆಸಕ್ತಿ ವಿಶೇಷವಾಗಿ ಮೂಡೋದಿಲ್ಲ. ಆದರೆ ಬೇರೆಯವರ ಪ್ರಭಾವಕ್ಕೆ ಬೇಗ ಒಂದು ಮಣಿತಾರೆ ಅಂತೇಳಿ ಹೇಳ್ಬೋದು. ಕುಟುಂಬದಲ್ಲಿ ಜೀವನದಲ್ಲಿ ಎದುರಾಗ್ತಕ್ಕಂಥ ಒಂದು ಸಮಸ್ಯೆಗಳನ್ನು ಬಹಳ ಬುದ್ಧಿವಂತಿಕೆಯಿಂದ ದೂರವನ್ನು ಮಾಡ್ತಾರೆ. ಅದೇ ರೀತಿ ದೊಡ್ಡ ಮಟ್ಟದ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಇವರು ಇಷ್ಟಪಡ್ತಾರೆ. ಸ್ವಂತ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಅಂತ ಏನು ಹೇಳ್ತೀವಿ, ಫಸ್ಟ್ ಒಂದು ಪ್ರಿಫರೆನ್ಸ್ ಅಂತ ಹೇಳ್ತೀವಿ, ಮೊದಲ ಆದ್ಯತೆಯನ್ನು ಕೊಡ್ತಾರೆ. ಅನಿರೀಕ್ಷಿತ ಒಂದು ಲಾಭ ಅಂತಕ್ಕಂಥದ್ದು ಈ ಮೇಷರಾಶಿಯವರಿಗೆ ಸಿಗುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾಗಿ ಈ ರಾಹುವಿನ ಒಂದು ಬಲದಿಂದ ಹೆಚ್ಚಿನ ಒಂದು ಶ್ರಮವನ್ನು ಪಡುವ ಮುಖಾಂತರ ಒಂದು ವಿದ್ಯಾಕ್ಷೇತ್ರದಲ್ಲಿ ಹೆಚ್ಚಿನ ಲಾಭವನ್ನು ಪಡಿಬಹುದು ಅಂತೇಳಿ ಹೇಳ್ಬೋದು. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ವಿವಾಹದ ಒಂದು ಸಮಯದಲ್ಲಿ ಅನಾವಶ್ಯಕವಾದ ಒಂದು ವಿವಾಹದಗಳು ವಿವಾದ ಬರ್ತಕ್ಕಂಥ ಒಂದು ಸಂದರ್ಭವೂ ಇರುತ್ತೆ ಅಂತೇಳಿ ಹೇಳಬಹುದು. ದಂಪತಿ ಒಂದು ಜೊತೆಯಲ್ಲಿರ್ತಕ್ಕಂಥ ಯಾವುದೇ ಮನಸ್ತಾಪ ಇರೋದಿಲ್ಲ ಮತ್ತು ಒಂದು ಸಂತೃಪ್ತಿಯ ಒಂದು ಜೀವನವನ್ನು ಈ ಮೇಷರಾಶಿಯವರು ರಾಹುವಿನ ಬದಲಾವಣೆಯಿಂದ ನೋಡ್ತಾರೆ ಅಂದರೆ ಹೇಳ್ಬೋದು. ಅಂದರೆ ವಿಶೇಷವಾಗಿ ಈ ರಾಹುವಿನ ಒಂದು ಬದಲಾವಣೆಯಿಂದ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿ ಆರ್ಥಿಕ ಅಭಿವೃದ್ಧಿ ಅಂತೇಳಿ ಹೇಳ್ಬೋದು. ಮತ್ತು ಒಂದು ವಿಶೇಷ ಇರ್ತಕ್ಕಂಥ ಸಂದರ್ಭ, ಮನೆ ಕಟ್ತಕ್ಕಂಥ ಒಂದು ಪ್ರಾರಂಭ ಮಾಡ್ತಕ್ಕಂಥದ್ದಾಗ್ಬೋದು ಅಥವಾ ಸೈಟ್ ತಗೊಳ್ತಕ್ಕಂಥ ಒಂದು ಸಂದರ್ಭಗಳು ಸಹ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಈ ರಾಹುವಿನ ಒಂದು ಬದಲಾವಣೆಯಿಂದ ಖಚಿತವಾಗಿ ಸಿಗ್ತಕ್ಕಂಥ ಸಂದರ್ಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮೇಷರಾಶಿಯವರಿಗೆ ಒಳ್ಳೆಯ ಲಾಭ ತರ್ತಕ್ಕಂಥ ಒಂದು ಸನ್ನಿವೇಶ ರಾಹುವಿನ ಮುಖಾಂತರ ಈ ಒಂದು ಮೇ ತಿಂಗಳಲ್ಲಿ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ರಾಶಿ ಅಂದರೆ ವೃಷಭ ರಾಶಿ. ಈ ವೃಷಭ ರಾಶಿಯಲ್ಲಿ ಹುಟ್ಟತಕ್ಕಂಥ ವ್ಯಕ್ತಿಗಳಿಗೆ ಉದ್ಯೋಗದಲ್ಲಿ ಅನಾವಶ್ಯಕವಾದ ಒಂದು ವಿಚಾರಗಳಿಗೆ ಮನಸ್ತಾಪ ಉಂಟಾಗುತ್ತೆ. ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಆಫೀಸ್ ಅಂತ ಏನು ಹೇಳ್ತೇವೆ, ಅಲ್ಲಿ ಅನಾಗತವಾಗಿ ಮನಸ್ತಾಪ ಉಂಟಾಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ. ಅದೇ ರೀತಿಯಲ್ಲಿ ಒಂದು ಆ ಒಂದು ವೃತ್ತಿ ಕ್ಷೇತ್ರದಲ್ಲಿ ಉನ್ನತ ಸ್ಥಾನವನ್ನು ಗಳಿಸಬೇಕು ಅಂತೇಳಿ ತುಂಬ ಪ್ರಯತ್ನವನ್ನು ಮಾಡ್ತಾರೆ. ಜೀವನದಲ್ಲಿ ಬೇಕಾಗಿರ್ತಕ್ಕಂಥ ಸಾಕಷ್ಟು ಬೇಸರದ ಸನ್ನಿವೇಶಗಳು ಎದುರಾಗ್ತಕ್ಕಂಥ ಒಂದು ಸನ್ನಿವೇಶಗಳನ್ನು ಈ ವೃಷಭ ರಾಶಿಯವರು ನೋಡ್ತಾರೆ. ಧಾರ್ಮಿಕ ಒಂದು ಕೆಲಸದಲ್ಲಿ ಆಸಕ್ತಿ ಅಂತಕ್ಕಂಥದ್ದು ಇವರಿಗಿರೋದಿಲ್ಲ. ಒಂದು ಬಂಧು ಬಳಗದಿಂದ ದೂರ ಉಳಿತಕ್ಕಂಥ ಒಂದು ಸಂದರ್ಭವನ್ನು ಪಡ್ ಪಡ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ. ಮತ್ತು ವಿಶೇಷವಾಗಿ ಒಂದು ಮಕ್ಕಳ ಮಾರ್ಗದರ್ಶನದಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥ ಸಂದರ್ಭ ಬರುತ್ತೆ. ಒಂದು ವಿಶೇಷ ಈ ಒಂದು ರಾಹುವಿನ ಒಂದು ಬಲದಿಂದ ಮನೆತನದ ಒಂದು ಆಸ್ತಿಯಲ್ಲಿ ಸಮಸ್ಯೆಯು ಇರ್ತಕ್ಕಂಥ ಒಂದು ಪಾಲು ಅಂದರೆ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಪಾಲಾಗ್ತಕ್ಕಂಥ ಸಂದರ್ಭಗಳು ಬಂದು ಒಂದು ನ್ಯಾಯಯುತವಾಗಿ ಪಾಲು ಅಂತೇಳಿದರೆ ಅದು ಭಾಗ ಬರ್ತಕ್ಕಂಥ ಒಂದು ರಾಹುವಿನ ಬಲದಿಂದ ವಿಶೇಷವಾಗಿ ಅದರ ಮುಖಾಂತರ ಒಂದು ಲಾಭ ಆಗ್ತಕ್ಕಂಥದ್ದು ಬರುತ್ತೆ ಅಂತೇಳಿ ಹೇಳ್ಬೋದು. ಒಂದು ವಿಶೇಷ ಕುಟುಂಬದಲ್ಲಿ ಒಂದು ಮದುವೆ ಆಗ್ತಕ್ಕಂಥದ್ದು, ಗೃಹ ಪ್ರವೇಶ ಆಗ್ತಕ್ಕಂಥ ಒಂದು ಸಂದರ್ಭಗಳು, ಶುಭ ಕಾರ್ಯ ಕೆಲಸ ಕಾರ್ಯಗಳು ಯಶಸ್ವಿಯಾಗಿ ನಡೆಯುತ್ತೆ ಅಂತೇಳಿ ಹೇಳಬಹುದು.
ಕಾರಣ, ಈ ಒಂದು ರಾಹುವಿನ ಒಂದು ಬದಲಾವಣೆಯಿಂದ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಸ್ತಿಯ ಮುಖಾಂತರ ಲಾಭ ಆಗ್ತಕ್ಕಂಥದ್ದು ಸಾಕಷ್ಟು ನೋಡಬಹುದು. ಹಾಗಾಗಿ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ರಾಹುವಿನ ಬದಲಾವಣೆಯಿಂದ ಲಾಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ರಾಶಿ ಅಂತ ಆದಾಗ ಮಿಥುನ ರಾಶಿ. ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವುದೇ ಒಂದು ಲೋಪದೋಷಗಳು ಇರೋದಿಲ್ಲ ಅಂತೇಳಿ ಹೇಳ್ಬೋದು. ಆದರೂ ಸಹ ಒಂದು ದಾಂಪತ್ಯದಲ್ಲಿ ಶಾಂತಿಯ ಒಂದು ಕೊರತೆ ಕಂಡುಬರುತ್ತೆ. ಬಿಡುವಿಲ್ಲದ ಒಂದು ಕೆಲಸ ಕಾರ್ಯಗಳ ಒಂದು ಅದರ ಮುಖಾಂತರ ಒಂದು ನೆಮ್ಮದಿಯನ್ನು ಕೆಡಿಸ್ತಕ್ಕಂಥ ಸಂದರ್ಭ ಬರುತ್ತೆ. ಉದ್ಯೋಗದಲ್ಲಿ ಅನಾವಶ್ಯಕವಾದ ಅಡ್ಡಿ ಆತಂಕಗಳು ಕಾಣಿಸುತ್ತೆ ಅಂತೇಳಿ ಹೇಳ್ಬೋದು. ಈ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ತಂದೆಯವರ ಅಥವಾ ಹಿರಿಯ ಒಂದು ಅಣ್ಣ ಅಥವಾ ಮಾವ ಹಿರಿಯರಾಗಿರ್ತಕ್ಕಂಥ ಪುರುಷರ ಆರೋಗ್ಯದಲ್ಲಿ ಅನಾರೋಗ್ಯ ಅಂತಕ್ಕಂಥದ್ದು ಕಂಡುಬರುತ್ತೆ. ಇದರ ಮುಖಾಂತರ ಮನಸ್ಸಿನಲ್ಲಿ ಒಂದು ಬೇಸರವನ್ನು ಉಂಟಾಗ್ತಕ್ಕಂಥ ಸಂದರ್ಭ ಬರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಆಧ್ಯಾತ್ಮಿಕ ಒಂದು ವಿಚಾರಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಆಸಕ್ತಿಯು ಸಹ ಮೂಡುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷ ಅಂದರೆ ಈ ಮಿಥುನ ರಾಶಿಯಲ್ಲಿ ಯಾವುದೇ ಒಂದು ವ್ಯವಹಾರವನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಒಳ್ಳೆಯ ಲಾಭಗಳನ್ನು ಈ ಒಂದು ರಾಹುವಿನ ಬದಲಾವಣೆಯಿಂದ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಮಿಥುನ ರಾಶಿಯವರಿಗೆ ಈ ಒಂದು ರಾಹುವಿನ ಬದಲಾವಣೆಯಿಂದ ಸಾಕಷ್ಟು ಲಾಭಗಳು ಸಿಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಜಯ ಅಂದರೆ ಅದರಲ್ಲಿ ಸಾಕಷ್ಟು ಲಾಭಗಳನ್ನು ತಂದುಕೊಡ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ ಮತ್ತು ಉದ್ಯೋಗದಲ್ಲಿ ಒಂದು ಪ್ರಗತಿಯನ್ನು ಕಾಣಬಹುದು ಅಂತೇಳಿ ಹೇಳಬಹುದು. ಮುಂದಿನ ಒಂದು ರಾಶಿ ಅಂದಾಗ ಕಟಕ ರಾಶಿ. ಈ ಒಂದು ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಈ ಒಂದು ಸಮಯದಲ್ಲಿ ರಾಹುವಿನ ಒಂದು ಬದಲಾವಣೆಯಿಂದ ಉನ್ನತ ಒಂದು ವಿದ್ಯಾಭ್ಯಾಸವನ್ನು ಅದರಲ್ಲಿ ಯಶಸ್ಸನ್ನು ಸಹ ಕಾಣ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಸ್ವಂತ ವ್ಯಾಪಾರ ವ್ಯವಹಾರಗಳಲ್ಲಿ ಯಶಸ್ಸನ್ನು ಕಾಣ್ತಾರೆ ಅಂತೇಳಿ ಹೇಳಬಹುದು. ಮತ್ತು ಈ ಕಟಕ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವಿವಾಹಿತರು ಆಗಿದ್ದಲ್ಲಿ ಅವರಿಗೆ ವಿವಾಹದ ಒಂದು ಯೋಗ, ಮತ್ತು ಯಾರೆಲ್ಲ ಕಟಕ ರಾಶಿಯಲ್ಲಿ ಸಂತಾನಕ್ಕಾಗಿ ಅಪೇಕ್ಷೆಯನ್ನು ಪಟ್ಟಿರ್ತಾರೋ ಅವರಿಗೆ ಒಂದು ಸಂತಾನದ ಒಂದು ಯೋಗ ಈ ಒಂದು ಸಂದರ್ಭದಲ್ಲಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ವಿಶೇಷವಾಗಿ ವಿವಾಹದ ಒಂದು ಯೋಗ, ಸಂತಾನದ ಒಂದು ಯೋಗ ಮತ್ತು ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಪ್ರಮೋಷನ್ ಆಗ್ತಕ್ಕಂಥದ್ದು ಅಥವಾ ಸಂಬಳ ಜಾಸ್ತಿ ಆಗ್ತಕ್ಕಂಥ ಒಂದು ಸಂದರ್ಭ ಈ ಕಟಕ ರಾಶಿಯವರಿಗೆ ಈ ಒಂದು ರಾಹುವಿನ ಬದಲಾವಣೆಯಿಂದ ಈ ಒಂದು ಮೇ ತಿಂಗಳಲ್ಲಿ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಕಟಕ ರಾಶಿಯವರಿಗೆ ರಾಹುವಿನ ಒಂದು ಬದಲಾವಣೆಯಿಂದ ಸಾಕಷ್ಟು ಲಾಭಗಳು ತಂದುಕೊಡ್ತಕ್ಕಂಥ ಒಂದು ಸಂದರ್ಭ ಮೇ ತಿಂಗಳಲ್ಲಿ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು.
ಮುಂದಿನ ರಾಶಿ ಅಂದರೆ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾಗಿ ರಾಹುವಿನ ಬದಲಾವಣೆಯಿಂದ ತುಂಬ ಆರ್ಥಿಕವಾದ ಒಂದು ಲಾಭಗಳನ್ನು ತಂದುಕೊಡ್ತಕ್ಕಂಥ ಒಂದು ಸಂದರ್ಭ ಅಂದರೆ ಈ ಒಂದು ಮೇ ತಿಂಗಳಲ್ಲಿ. ಯಾರೆಲ್ಲ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸ್ವಂತ ವ್ಯಾಪಾರವನ್ನು ಮಾಡಬೇಕು ಅಂತ ಪ್ರಾರಂಭ ಮಾಡಬೇಕು ಅಂತ ಅಂದುಕೊಂಡಿದ್ದಾರೆ, ಅವರಿಗೆ ಒಂದು ಲಾಭವನ್ನು ತಂದುಕೊಡ್ತಕ್ಕಂಥ ಒಂದು ಸಂದರ್ಭ ಅಂದರೆ ವಿಶೇಷವಾಗಿ ಈ ಮೇ ತಿಂಗಳಲ್ಲಿ ಪ್ರಾರಂಭವನ್ನು ಮಾಡಿದಾಗ ಸಾಕಷ್ಟು ಅದರ ಮುಖಾಂತರ ಲಾಭಗಳನ್ನು ತಂದುಕೊಡಬಹುದು ಅಂತೇಳಿ ಹೇಳಬಹುದು. ಅದೇ ರೀತಿಯಲ್ಲಿ ಯಾರೆಲ್ಲ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸೈಟ್ ಮಾಡ್ತಕ್ಕಂಥ ಒಂದು ಯೋಗ ಅಥವಾ ಮನೆ ಕಟ್ಟಬೇಕು ಅಂತ ಇರ್ತಕ್ಕಂಥ ವ್ಯಕ್ತಿಗಳು ಇದ್ದಲ್ಲಿ ಖಚಿತವಾಗಿ ಈ ರಾಹುವಿನ ಒಂದು ಬದಲಾವಣೆಯಿಂದ ಈ ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದು ಮೇ ತಿಂಗಳ ನಂತರದಲ್ಲಿ ಸೈಟ್ ತೆಗೆದುಕೊಳ್ತಾ ಒಂದು ಯೋಗ ಅಥವಾ ಮನೆಯನ್ನು ತೆಗೆದುಕೊಳ್ತಕ್ಕಂಥ ಒಂದು ಯೋಗ, ಮನೆ ಹೊಸ ಮನೆಯನ್ನು ಕಟ್ಟಿಸಿರ್ತಕ್ಕಂಥ ಒಂದು ಯೋಗ ಈ ತಿಂಗಳಲ್ಲಿ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಕಾಣಿಸುತ್ತೆ. ಅದೇ ರೀತಿ ಯಾರೆಲ್ಲ ಕನ್ಯಾ ರಾಶಿಯಲ್ಲಿ ವಿವಾಹಕ್ಕಾಗಿ ಕಾಯ್ತಾ ಇರ್ತಕ್ಕಂಥ ಸಂದರ್ಭಗಳು ಇದ್ದಲ್ಲಿ ಖಚಿತವಾಗಿ ಈ ಒಂದು ಸಮಯದಲ್ಲಿ ವಿವಾಹ ಆಗ್ತಕ್ಕಂಥ ಒಂದು ಯೋಗವೂ ಸಹ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗುತ್ತೆ. ಹಾಗಾಗಿ ಈ ರಾಹುವಿನ ಒಂದು ಬದಲಾವಣೆಯಿಂದ ವಿಶೇಷವಾಗಿ ಈ ಕನ್ಯಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಾಕಷ್ಟು ಆರ್ಥಿಕ ಅಭಿವೃದ್ಧಿ, ಒಂದು ಮ ವಿವಾಹ ಯೋಗ ಮತ್ತು ಆಗ್ತಕ್ಕಂಥ ಮನೆಯ ಯೋಗ ಅಂತ ಹೇಳ್ತೀವಿ, ಆ ಒಂದು ಯೋಗಗಳ ಒಂದು ಸುರಿಮಳೆ ಈ ಕನ್ಯಾ ರಾಶಿಯವರಿಗೆ ರಾಹುವಿನ ಬದಲಾವಣೆಯಿಂದ ಸಾಕಷ್ಟು ಲಾಭಗಳು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ರಾಹುವಿನ ಬದಲಾವಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಈ ಕೇವಲ ಐದು ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಲಾಭವನ್ನು ತಂದುಕೊಡ್ತಕ್ಕಂಥ ಒಂದು ಸಂದರ್ಭ ಈ ಒಂದು ರಾಹುಗ್ರಹ ಮಾಡುತ್ತೆ ಅಂತೇಳಿ ಹೇಳಬಹುದು. ಪ್ರಾರಂಭದಲ್ಲಿರ್ತಕ್ಕಂಥ ಮೇಷ, ವೃಷಭ, ಮಿಥುನ, ಕಟಕ ಮತ್ತು ಕನ್ಯಾ ರಾಶಿ ಈ ಐದು ರಾಶಿಯವರಿಗೆ ವಿಶೇಷವಾಗಿ ರಾಹುವಿನ ಒಂದು ಬದಲಾವಣೆಯಿಂದ ಐದು ರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳು ನಡೀತಕ್ಕಂಥ ಒಂದು ಸಂದರ್ಭ ಮೇ ತಿಂಗಳು ಹದಿನೆಂಟನೇ ತಾರೀಕಿನ ನಂತರ ಖಚಿತವಾಗಿ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ದ್ವಾದಶ ರಾಶಿಗಳ ಮೇಲೆ ರಾಹುಗ್ರಹದ ಒಂದು ಪ್ರಭಾವ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂದರೆ ಕೇವಲ ಐದು ರಾಶಿಯವರಿಗೆ ಒಂದು ಶುಭ ಫಲಗಳು ನೀಡ್ತಕ್ಕಂಥ ಸಂದರ್ಭ. ಅದೇ ರೀತಿಯಲ್ಲಿ ಉಳಿದಿರ್ತಕ್ಕಂಥ ಏಳು ರಾಶಿಯವರಿಗೆ ಅದರ ಗ್ರಹಗಳ ಒಂದು ಬಲದ ಮೇಲೆ ಫಲಗಳು ನಿರೀಕ್ಷಣೆಯನ್ನು ಮಾಡಬಹುದು. ಆದರೆ ಯಾವುದೇ ಒಂದು ಸಂದರ್ಭದಲ್ಲಿ ರಾಹು ಗ್ರಹ ಅಂದಾಗ ನಾವು ಭಯವನ್ನು ಪಡಬೇಕಾಗಿರ್ತಕ್ಕಂಥ ಸಂದರ್ಭ ಇಲ್ಲ. ಆ ರಾಹುವಿನ ಮುಖಾಂತರವೂ ಲಾಭ ಆಗ್ತಕ್ಕಂಥ ಒಂದು ಸಂದರ್ಭಗಳು ಹೆಚ್ಚಿನ ರೀತಿಯಲ್ಲಿ ಸಿಗುತ್ತೆ ಎನ್ನುವ ಮುಖಾಂತರ ಈ ಒಂದು ರಾಹುವಿನ ಒಂದು ಪ್ರಭಾವದಿಂದ ಈ ರಾಶಿಯವರಿಗೆ ಲಾಭಗಳು ಆಗ್ತಕ್ಕಂಥ ಸಂದರ್ಭ ಇದೆ. ಅದರ ಮುಖಾಂತರ ರಾಹು ಅಂದರೆ ನಾವು ಕೆಟ್ಟ ಗ್ರಹ, ಕೆಟ್ಟದ್ದೇ ಆಗುತ್ತೆ ಅಂತ ಯೋಚನೆ ಮಾಡಬಹುದು. ಅದರ ಮುಖಾಂತರ ಒಳ್ಳೆಯದು ಆಗುತ್ತೆ ಅನ್ನುವ ಮುಖಾಂತರ ನಾವು ಅದನ್ನು ನೋಡಬಹುದು ಅಂತ ಹೇಳುವ ಹೇಳಬಹುದು. ಹಾಗಾಗಿ ಈ ಒಂದು ದ್ವಾದಶ ರಾಶಿಗಳ ಮೇಲೆ ಆ ರಾಹುವಿನ ಒಂದು ಪ್ರಭಾವ ಎಷ್ಟರ ಮಟ್ಟಿಗೆ ಬೀಳುತ್ತೆ ಮತ್ತು ರಾಹು ಬದಲಾವಣೆಯಿಂದ ಲಾಭ ಅಂದರೆ ಆರ್ಥಿಕವಾಗಿ ತುಂಬ ಲಾಭ ಆಗ್ತಕ್ಕಂಥ ಸಂದರ್ಭಗಳು ತುಂಬ ಜಾಸ್ತಿಯಾಗಿ ಕಾಣಿಸುತ್ತೆ. ಹಾಗಾಗಿ ಯಾರೆಲ್ಲ ಮನೆ ಕಟ್ತಕ್ಕಂಥ ಒಂದು ಯೋಗ, ವಿವಾಹ ಯೋಗ, ಸಂತಾನದ ಯೋಗ ಯಾರೆಲ್ಲ ನಿರೀಕ್ಷಣೆ ಮಾಡ್ತಾ ಇದ್ದಾರೆ ಈ ಐದು ರಾಶಿಗಳಲ್ಲಿ ಖಚಿತವಾಗಿ ರಾಹುಗ್ರಹ ಒಂದು ಪ್ರಭಾವದಿಂದ ಈ ರಾಶಿಯವರಿಗೆ ಅವರು ಯಾವೆಲ್ಲ ಫಲಗಳನ್ನು ಅಪೇಕ್ಷೆ ಪಟ್ಟಿರ್ತಾರೆ ಆ ಫಲಗಳು ರಾಹುವಿನ ಒಂದು ಬದಲಾವಣೆಯಿಂದ ಸಾಕಷ್ಟು ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ರಾಹುಗ್ರಹ ಪ್ರಭಾವದಿಂದ ಮೇ ತಿಂಗಳಲ್ಲಿ ಆಗ್ತಕ್ಕಂಥ ಶುಭ ಫಲಗಳು ಈ ಐದು ರಾಶಿಯವರಿಗೆ ಒಳ್ಳೆಯ ಉತ್ತಮ ಫಲಗಳನ್ನು ಕೊಡುತ್ತೆ ಅಂತ ಹೇಳ್ಬೋದು. ಮುಂದಿನ ಒಂದು ಸಂಚಿಕೆಯಲ್ಲಿ ಇದೇ ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಯೋಗಗಳ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ.